ಪಾರ್ಟ್ನರ್ ಚಂದನ ಇವ ನಮ್ ದೋಸ್ತ ಇವ ಕಡೆ ಇವ ನಮ್ಮ ಮಾಮಾರ್ ಇವ.
ಮಾಮ ಹೈದರಾ ಮಾಮ.
ಸ್ಟೇಷನ್ ಮ್ಯಾಗಿಂದ ಬಂದ್
ಮನೋದಿಂದ
ಸ್ಟೇಷನ್ ಮ್ಯಾಗ ಸನಿ ಆಗ್ತದ.
ಮತ್ತ ಡೊನೇಟ್ ಮಾಡತಾನ ನೋಡ್ರಿ. ಏ, ನೀ ಮಾಡು ಎಲ್ಲ ಡೊನೇಟ್ ಅಲ್ಲಿ.
ಎಲ್ಲಪ್ಪ ಮೈಯಾಗ.
Hello guys, welcome to my new vlog. ಎಲ್ರು ಆರಾಮದಿರಿ ಅನ್ಕೋತೀನಿ. ಈ ಕಡೆ ನವಿ ಆರಾಮಿದ್ದ. ಇವತ್ ನಾವ್ ಎಲ್ಲಿ ಹೊಂಟಿದೇವ ಅಂದ್ರ ಮಹಾರಾಷ್ಟ್ರ Akkalkot taluk ಗೌಡಗಾಂವ್ ಹೊಂಟಿದೇವ್. ಬರ್ರಿ ಹೋಗಮ್. ಗೈಸ್, ನಾವ್ ಇಲ್ಲಿ ಪೆಟ್ರೋಲ್ ಹಾಕಲ್ ಬಂದಿದ್ದೇವ್ ನೋಡ್ರಿ. ಸ್ವಾಗತ ಹೆಂಗ್ ಹಾಕಲ್ತಾನ ಪೆಟ್ರೋಲ್.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಇಲ್ಲಿ ನಾವ್ ಯಾರೇ ಹೊಂಟಿಪ್ಪ ಅಂದ್ರ ಇವ ನಮ್ ಪಾರ್ಟ್ನರ್ ಚಂದನ ಇವ ನಮ್ ದೋಸ್ತ ಇವ ಕಡೆ ಇವ ನಮ್ಮ ಮಾಮಾರ್ ಇವ.
ಮಾಮ ಹೈದರಾ ಮಾಮ. ಹೈದರಾ ಮಾಮ.
ರಾಕ್ ರಾಕ್ ಮಾಮ ಹಾಗೆ ಹಾಕ ಮತ್ತ್.
ಇಲ್ಲ ಲಾಗ್.
ಏ, ವಿಡಿಯೋನೇ ಮಾಡ್ಲತ್ತೀನಿ ಕರೆ ಕರೆನೆ.
ಬರ್ತೀನಿ ನೋಡಿ ನಾಳೆ ಯೂಟ್ಯೂಬ್ ನಾಗ ನೀನು.
ಯೂಟ್ಯೂಬ್ನಾಗ ಬರ್ತೇನೆ ನಾಳೆ ಮುಂಜಾನೆ ಹತ್ತಕ್ಕೆ.
ಹತ್ತಕ್ಕ ನೀವೆಲ್ಲ ನಿಮ್ ದೋಸ್ತರ ಕೈಲಿ ಸಬ್ಸ್ಕ್ರೈಬ್
ಅಲ್ಲಿ ಬರ್ರಿ, ಅಲ್ಲಿ ತೌಫಿಕ್ ಬಾಯ್ ತೋರಿಸ್ತೀನಿ ಬರ್ರಿ ನಿಮಗೆ. ನಮ್ ತೌಫಿಕ್ ಬಾಯ್ ತಳಿ ಪೂರಾ ನಮಗೆ ವಿಡಿಯೋ ಮಾಡಕ್ ಫುಲ್ ಸಪೋರ್ಟ್ ಮಾಡ್ತಾರ ಅವರು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೋಗಿ ಹೋಗ್ಬರ್ತೀನಿ ಗೌಡ ಹೋಗ್ಬರ್ತೀನಿ. ಬರ್ರಿ, ಹೋಗ್ ಮಾಡ್ರಿ ಗಾಡಿ ತೊಂಬ ಕಡೆ ಬಾ. ಗೈಸ್, ಮತ್ತೆ ಅಲ್ಲಿ ಹೋಗಿ ಗೌಡಗಾವ್ ಸಿಗ್ತೇವೆ. ಅಲ್ಲಿ ಒಂದು ಆಂಜನೇಯ ಫೇಮಸ್ ಟೆಂಪಲ್ ಅದ, ಬರ್ರಿ ಹೋಗಮ್. ಗೈಸ್, ಈಗ ನಾವು ಹೊಂಟಿದೇವೆ ನೋಡ್ರಿ ನಾಲ್ಕು ಮಂದಿ. ಮತ್ತೆ ಅಲ್ಲಿ ಹೋಗಿ ಸಿಗ್ತೇವೆ ನಿಮಗೆ. ಗೈಸ್, ಇಲ್ಲಿ ಅವ್ರಿಗೆ ಕೇಳಮ್ ಈಗ.
ಇಲ್ರಿ, ಸ್ಟೇಷನ್ ಮ್ಯಾಗಿಂದ ಬಂದ್
ಮನೋದಿಂದ
ಸರಿ ಆತ.
ಸ್ಟೇಷನ್ ಮ್ಯಾಗ ಸನಿ ಆಗ್ತದ.
ಎಲ್ಲ ಆಟೆ ಆತದ್ರಿ.
ಗೈಸ್, ಇಲ್ಲಿ ಕೇಳುತ್ತಿದ್ದೇವ್ರಿ ಇಲ್ಲಿ ಇವ್ರಿಗೆ.
ಹಾ ಹಾ.
ಹ್ಞೂ ರೀ,
ನಾಗೂರ್ ತಿರ್ಗಿಂದ ಕಡೆ
ಬರ್ರಿ ಹೋಗ್.
ಹಂಗ ಹೋಗೋರ್ ಆ ಕಡೆ ಸನಿ, ಹಿಂಗ್ ಬರೋರ್ ಈ ಕಡೆ ಸನಿ ಏನ್ರಿ? ಬರಾಬರ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಗೈಸ್, ಅಲ್ಲಿ ಅವ್ರಿಗೆ ಕೇಳಿದವ್ರಿ. ಅಲ್ಲಿ ಹಿಂದೊಮ್ಮೆ ಹಿಂದೊಮ್ಮೆ ಕೇಳಿದ್ರಿ, ಅಲ್ಲಿ ವಿಡಿಯೋ ಮಾಡಿದ್ದಿಲ್ಲ, ಚಲೋ ಆಗಿತ್ತಿಲ್ಲ ವಿಡಿಯೋ ಮಾಡಿದ ಚಲೋ ಆಗಿತ್ತು ನಾವು. ಈಗ ಮತ್ತೆ ಇಲ್ಲಿ ಕೇಳ್ದೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಸರಿ, ಮತ್ತೆ ಅಲ್ಲಿ ಸಿಗ್ತೀನಿ. ಬಾಯ್. ಗೈಸ್, ಗುಡಿ ಇದೆ ರೀ ಅದು. ಗೈಸ್, ಫೈನಲಿ ನಾವು ಇಲ್ಲಿ ಗೌಡಗಾವ್ ಬಂದೇವ್ರಿ ನೋಡ್ರಿ. ಇವ ಈ ವಿಡಿಯೋದಾಗ ನೋಡ್ರಿ ಇಲ್ಲಿ ನೀ
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸು.
ಇಲ್ಲ, ನೋಡಿಲ್ಲ ಅವ್ರು.
ಇವನೇ ಫಸ್ಟ್ ಬ್ಲಾಗ್ದಾಗ ನೋಡ್ರಿ ನೀವು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನಮ್ಮ ಮಾವ ಇವ, ನಮ್ಮ ದೋಸ್ತ್ರಿ ಈಗ ಅಂಜಿನ್ ಅಂಜಿನ್ ಮತ್ತೆ ಸ್ವಲ್ಪ ದೊಡ್ಡ ಆಳದ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ. ಜನನ ಆಗಿದೆ, ಮರಣದ ಡೇಟ್ ಬರ್ದ್ಬಿಡ್ತೀನಿ.
ಹಾ ನೋಡ್ರಿ, ಇಲ್ಲಿ ಬರ್ರಿ ಬರ್ರಿ ನೋಡ್ರಿ ಬರ್ರಿ, ಒಳಗೆ ಬಂದ್ ನೋಡ್ರಿ.
ನೋಡ.
ಹಾ
ಅಣ್ಣ ಕೇಳತ್ತಾನ, ಅಣ್ಣ ಕೇಳತ್ತಾನ ನಮಗಲ್ಲಿ.
ಅಣ್ಣ ಗೈಸ್, ಇಲ್ಲಿ ನಮ್ಮ ದೋಸ್ತ ರಕ್ತ ಡೊನೇಟ್ ಮಾಡತಾನ ನೋಡ್ರಿ. ಏ ನೀ ಮಾಡು
ಏನು?
ಬ್ಲಡ್ ಡೊನೇಟ್ ಅಲ್ಲಿ.
ಎಲ್ಲಪ್ಪ, ಮೈಯಾಗ ಆಗತ್ತಿಲ್ಲ, ಹೆಂಗ್ ಮಾಡೋದು?
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅದೇ ಹುಡ್ಕೊಳಕಂದು ಅವ್ನ ಮನೆ ಕ್ಯಾಲೆಂಡರ್.
ನೋಡ್ರಿ, ನಮ್ ದೋಸ್ತ ಒಳ್ಳೆ ಕೆಲಸ ಮಾಡತಾನ.
ಸರ್, ಹಂಗೆ ಬಿಡ್ತೀರ?
ನಾನು ಮಾಡ್ಬೇಕಂದ್ರ ನನ್ ಮೈಯಾಗ ರಕ್ತನ ಏನ್ ಮಾಡ್ಲಿ?
ಹೋಲಿ ಬಿಡು, ಹೋಲಿ. ಅಣ್ಣ, ನೀ ಕೂಡ ಹೋಲಿ.
ಸುದ್ದಿ ನನ್ನ ಮ್ಯಾಗ ರಕ್ತ ಇಲ್ಲ ಇಲ್ಲಿ.
ವಿಡಿಯೋ ಮಾಡಿರ್ಬೇಕಲ್ಲ ರಕ್ತ.
ಗೈಸ್, ಈಗ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದೇವು. ಈಗ ಟಂಗ್ ಹೊಡ್ಲಿಕ್ಕೆ ಟಂಗ್ ಹೊಡ್ಕೊಂಡು ಈಗ ಇಲ್ಲಿ ಪ್ರಸಾದ ಅದ. ಸ್ವಲ್ಪ ಪ್ರಸಾದ ತಗೊಂಡು ಸೀದಾ ಊರಿಗೆ ಬರ್ರಿ ಹೋಗೋಣ ಪ್ರಸಾದ ತಗೊಳಕ್. ಗೈಸ್, ಇಲ್ಲಿ ಪ್ರಸಾದ ತಗೊಳತ್ತಿದೇವು. ಎಲ್ಲ ಗೈಸ್, ಫೈನಲಿ ದರ್ಶನ ಮುಗೀತು. ಈಗ ಟಂಗಿ ಹೊಡ್ಕೊಂಡು ಪ್ರಸಾದ ತಗೊಂಡು ಮನೆ ಹೊಂಟಿದೆ. ಈಗ ಬರ್ರಿ ಹೋಗಮ್.
ನೋಡ್ರಿ.
ಹೊಸ ಗಾಡಿ ಪಟ್ನೆ.
ದಮ್ ದಮ್ಮು ದಮ್ಮು ದಮ್ ದಮ್ ಒಳಗ.
ಫೈನಲಿ ನಮ್ಮ ಊರಿಗೆ ಬಂದೇನು. ಮತ್ತೆ ನೆಕ್ಸ್ಟ್ ಬ್ಲಾಗ್ ಸಿಗ್ತೀನಿ ನಿಮಗೆ.
ನಮ್ ಚಾನಲ್ಗ ಸಬ್ಸ್ಕ್ರೈಬ್ ಮಾಡ್ರಿ. ಬಾಯ್.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಬಾಯ್.